ಯುಗಾದಿ ಹಬ್ಬದ ಹಿಂದಿನ ದಿನನೇ Google Adsense pin ಬಂದಿದೆ, ತುಂಬ ಖುಷಿ ಆಗ್ತಾದೆ. ದೇವರಾಜ್ ಕಾಯಿ ಸುಲಿತಿದ್ದಾರೆ. ಫ್ರೆಂಡ್ಸ್, 2 ಸತಿ ಹೋಗಿತ್ತು, ಇದು ಮೂರನೇ ಸತಿ ಬಂದಿರೋದು. ತುಂಬ ತುಂಬ ಖುಷಿ ಆಗ್ತಿದೆ. ನಾನು ಏನಾಗುತ್ತೋ ಚಾನಲ್, ಇನ್ನೊಂದು ತಿಂಗಳು ಟೈಮ್ ಇತ್ತು, ಅದರೊಳಗಡೆ Google Adsense pin ಹಾಕ್ಲೇಬೇಕು ಅಂತ ಬಂದಿತ್ತು ಮೇಲು. ಲಾಸ್ಟ್ ವೀಕಲ್ಲಿ ನಾನು, ಲಾಸ್ಟ್ ವೀಕಲ್ಲ 10 ಡೇಸ್ ಆಯಿತು ನಾನು ಮತ್ತೆ ರೀಅಪ್ಲೈ ಮಾಡಿ 10 ಡೇಸ್ಗೆಲ್ಲ ಬಂದಿದೆ. ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾನು ಏನೊಂದು ತಪ್ಪು ಕೆಲಸ ಮಾಡಿದೆ ಅಂದರೆ ಫೋನ್ ನಂಬರ್ ಆ್ಯಡ್ ಮಾಡಿರಲಿಲ್ಲ, ಅಡ್ರೆಸ್ಗೆ ಫೋನ್ ನಂಬರ್ ಹಾಕ್ಬೇಕಿತ್ತು. ನಾನು ಮಾಮೂಲಿ ಫೋನ್ ನಂಬರ್ ಕಾಲಮ್ ಇರುತ್ತಲ್ವ, ಅದಕ್ಕೆ ಮಾತ್ರ ಫಿಲ್ ಮಾಡಿದ್ದೆ. ಅಡ್ರೆಸ್ ಮಾಮೂಲಿ ಅಡ್ರೆಸ್ ಕೊಡ್ತಿದ್ದೆ, ಪಕ್ಕದಲ್ಲಿ ಫೋನ್ ನಂಬರ್ ಹಾಕ್ತಿರ್ಲಿಲ್ಲ 2 ಸತಿ. ನಾನು ಮೂರನೇ ಸತಿಗೆ ಏನು ಮಾಡಿದೆ ಅಂದರೆ ಅಡ್ರೆಸ್ ಜೊತೆಗೇ ಫೋನ್ ನಂಬರ್ನ ಆ್ಯಡ್ ಮಾಡಿದ್ದೆ. ಈಗ ಅದಕ್ಕೆ ಫೋನ್ ಮಾಡ್ಕೊಂಡು ಬಂದು ಕೊಟ್ಟೋದ್ರು.
ಅವ್ರು
ಕರ್ನಾಟಕ ಕ್ರಿಯೇಟರ್ ಗೈಡ್ ಅಂತ YouTube ಚಾನಲ್ ಇದೆ ಅಲ್ವಾ, ಅವ್ರದ್ದು ವಿಡಿಯೋ ನೋಡಿದೆ. ಅವರು ಡೀಟೈಲಿಂಗಾಗಿ ಹೇಳಿದರು. ನಾನು 2 ಸತಿ ಅಪ್ಲೈ ಮಾಡಿದಾಗ ಅವ್ರದ್ದು ನೋಡಿರಲಿಲ್ಲ, ಹಾಗಾಗಿ ನನಗೂ ಅಷ್ಟು ಕನ್ಫ್ಯೂಷನ್ ಆಗಿತ್ತು. ಅವ್ರದ್ದು ವಿಡಿಯೋ ನೋಡಿದಾಗ ನನಗೆ ಅಡ್ರೆಸ್ ಪಕ್ಕಕ್ಕೆ ಫೋನ್ ನಂಬರ್ ಆ್ಯಡ್ ಮಾಡಿ, ಅಡ್ರೆಸ್ ತಪ್ಪಿದ್ರು ಫೋನ್ ಮಾಡ್ಕೊಂಡು ಬರ್ತಾರೆ ಅಂತ ಹೇಳಿದ್ರು. ಅದೊಂದು ಸ್ವಲ್ಪ ನನಗೆ ರಿಲೀಫ್ ಆಯಿತು. ಆಗ ನಾನು ಫೋನ್ ನಂಬರ್ ಆ್ಯಡ್ ಮಾಡಿದೆ, ಮತ್ತೆ ರೀಅಪ್ಲೈ ಮಾಡಿದ್ದಕ್ಕೆ ಪಿನ್ನು 10 ದಿವಸದಲ್ಲೇ ಬಂದಿದೆ. ತುಂಬ thanks sir, ನಿಮ್ಮ ವಿಡಿಯೋ ನೋಡಿದ್ದಕ್ಕೆ ನನಗೆ ಇದೊಂದು Google Adsense pin ಬರಲಿಕ್ಕಾಯಿತು. ಇಲ್ಲಾಂದಿದ್ರೆ 3 ಅಟೆಂಪ್ಟು ನಂದು ಫೇಲ್ ಆಗಿಬಿಡೋದು. ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಇವತ್ತು ಅಮಾವಾಸ್ಯೆ ದಿನನೇ ಬಂದಿದೆ ನಮ್ಮ ಮನೆಗೆ. ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ ಯುಗಾದಿ ಹಬ್ಬದ ದಿನ ಬಂದಿರೋದು.
ದೇವ್ರ ಮುಂದೆ ಇಟ್ಬಿಟ್ಟು ಪೂಜೆ ಮಾಡಿ.
ಪೂಜೆ ಮಾಡಿ ನಾಳೆ Google Adsense pin apply ಆಗ್ತೀನಿ. ರೀ, ನಿಮ್ಗೆ ಏನು ಅನ್ನಿಸ್ತೈತೆ
ತುಂಬ ಖುಷಿ ಆಗಿದೆ.
ಹೇಳಿ ಏನಾದರೂ ಒಂಚೂರು.
ಏನಿಲ್ಲ, ನಾಳೆ ಹಬ್ಬ ಐತೆ, ಖುಷಿಯಾಗಿದೆ.
ಕೊರ್ಗೆ
ಸದ್ಯ ದೇವರಾಜು ಇದ್ದಾಗಲೇ ಬಂದ್ಬಿಡ್ತು, ಇನ್ನೇನು ಡ್ಯೂಟಿಗೆ ಹೊರಟ್ಬಿಡ್ತಿದ್ರು ಪಾಪ, ಅವ್ರಿಗೆ ಲೇಟ್ ಆಗಿದೆ. ಹಾಗಾಗಿ
ತುಂಬ ಖುಷಿ ಆಗ್ತೈತೆ ಆ್ಯಕ್ಚುಲಿ. ಎಲ್ಲ ಕೊರ್ಗಜ್ಜನಿಂದಾನೆ ತುಂಬ ಬೇಡ್ಕೊಂಡಿದ್ರು ಮಮ್ಮಿ ಅಪ್ಪ, ಎಲ್ಲ ದೇವ್ರನ್ನ ಕೇಳ್ಕೊಂಡಿದ್ರು. Adsense pin ಬಂದರೆ ಆ ದೇವಸ್ಥಾನಕ್ಕೆ ಬರ್ತೀನಿ, ಈ ದೇವಸ್ಥಾನಕ್ಕೆ ಬರ್ತೀನಿ ಅಂತ ಮಮ್ಮಿ ಮುಖದ ಮೇಲೆ ಖುಷಿ ಇರೋದು.
ಆ್ಯಕ್ಚುಲಿ ನಾನು ಲಾಸ್ಟ್ ಟೈಮ್ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋದಾಗ Google Adsense pin ಏಕೆಂದರೆ ಇನ್ನೊಂದು ತಿಂಗಳು ಟೈಮ್ ಇದೆ ಅಂತ ಬಂದಿತ್ತು. ಅಷ್ಟರೊಳಗಡೆ ಪಿನ್ ಬಂದರೆ ನಂದು ಚಾನಲ್ ಉಳಿತಿತ್ತು, ಇಲ್ಲಾಂದರೆ ಚಾನಲ್ ವೇಸ್ಟ್ ಆಗ್ತಿತ್ತು. Google Adsense pin apply ಮಾಡ್ಲಿಕ್ಕೆ ಬಂದಿದ್ರು ಹಾಕೋದಕ್ಕೆ ಆಗ್ತಿತ್ತಿಲ್ಲ ಒಂದು ತಿಂಗಳ ಮೇಲೆ ಬಂದಿದ್ರೆ. ನಾನು ಲಾಸ್ಟ್ ವೀಕು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋದಾಗ ಹರಕೆ ಕಟ್ಕೊಂಡು ಬಂದಿದ್ದೆ, Google Adsense pin ಬಂದರೆ 9 ಶುಕ್ರವಾರ ನಿಂಬೆಹಣ್ಣಿನ ದೀಪ ಹಚ್ತೀನಿ ಅಂತ. ಇನ್ನು ನೆಕ್ಸ್ಟ್ ಶುಕ್ರವಾರದಿಂದ ಒಂದು ನಿಂಬೆಹಣ್ಣಿನ ದೀಪ ಹಚ್ತೀನಿ ನಾನು. ತುಂಬ ತುಂಬ ಖುಷಿ ಆಗ್ತಾಯಿದೆ ನನಗೆ, ಅದು ಎಕ್ಸ್ಪ್ರೆಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ಬಂದಿದೆ ಅಂದರೆ ನಂಗೆ ನಂಬೋಕ್ಕೆ ಆಗ್ತಾ ಇಲ್ಲ. ಅಲ್ಲೇ ಫೈನಲಿ ನನ್ನ ಕೈಗೆ Google Adsense pin ಬಂದೇ ಬಿಡ್ತು. ನೋಡಿದ್ರಿ ಅಲ್ವಾ, ನಿಮಗೂ ಖುಷಿಯಾಗಿದೆ ಅಂದ್ಕೊತೀನಿ. ಏನಾಯಿತು ಅಂದರೆ, ಈಗ 2 ಟೈಮ್ ಫೋನ್ ಮಾಡಿದರು ಪಾಪ ಅವರು, ನಾನು ರಿಸೀವೇ ಮಾಡಿಲ್ಲ ಅನ್ನೋನ್ ನಂಬರ್ ಅಂದ್ಬಿಟ್ಟು. ಫೈನಲಿ ಅವ್ರು ಮೆಸೇಜ್ ಹಾಕಿದ್ರು, ನಿಮ್ಮದು ಒಂದು ಪೋಸ್ಟ್ ಬಂದಿದೆ, ನೀವು ಪೋಸ್ಟ್ ಆಫೀಸಿಗೆ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ರಿಟರ್ನ್ ಹೋಗುತ್ತೆ ಅಂತ. ತಕ್ಷಣ ಫೋನ್ ಮಾಡಿದೆ ಅದೇ ನಂಬರ್ಗೆ.
ಅವರು ನಮ್ಮನೆ ಮುಂದೆನೇ ನಿಂತಿದ್ರು, ಇನ್ನೇನು ಹೋಗ್ಬಿಡ್ತಿದ್ರು. ಅಷ್ಟರಲ್ಲಿ ನಾನು ಹೊರಗಡೆ ಹೋಗಿ ಕರೆದೆ. ದೇವ್ರ ಇಚ್ಛೆ ಇತ್ತು, ಸದ್ಯ ಕೈಗೆ ಸಿಕ್ತು. ನನಗೆ ತುಂಬ ಖುಷಿ ಆಗ್ತಿದೆ ಇವತ್ತು ನಿಮ್ಮ ಮುಂದೆ ಇದನ್ನೆಲ್ಲ ಶೇರ್ ಮಾಡಲಿಕ್ಕೆ. ನಿಮ್ಮೆಲ್ಲರ ಸಪೋರ್ಟು ಇದೇ ಥರ ಸಿಗಲಿ ಅಂತ ಕೇಳ್ಕೊತೀನಿ. ದಯವಿಟ್ಟು ನನ್ನ YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಒಂದು ಲೈಕ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.